ವೀರೇಂದ್ರ ಸರ್ ಕೊಡುಗೈ ದಾನಿಗಳು ಮತ್ತು ಬಹಳ ಸದಾ ಹಸನ್ಮುಖಿಗಳು, ಎಲ್ಲರೊಟ್ಟಿಗೆ ಬೆರೀತಕ್ಕಂತಹ ಒಂದು ಶಾಂತ ಸ್ವಭಾವದ ವೀರೇಂದ್ರ ಕುಮಾರ್ ಸರ್ ಅವರು.
ಇಲ್ಲಿ ನೋಡಿ.
ಅವರು ಮೂರು ದಿನಗಳ ಕಾಲವೂ ಕೂಡ ನಮ್ಮೊಟ್ಟಿಗೆ. ಧನ್ಯವಾದಗಳು ಸರ್ ತಮಗೆ. ಈ ಒಂದು ದ್ವಿತೀಯ ಬಹುಮಾನದ ಪ್ರಾಯೋಜಕರು ಕೂಡ ತಾವು. ನಿಮಗೆ ಅನಂತ ಅನಂತ ಹೃತ್ಪೂರ್ವಕದಂತಹ ಕೃತಜ್ಞತೆಗಳೊಂದಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ರವಿಕುಮಾರ್ ಸರ್, ತಾವು ಕೂಡ ಬೇಗ ವೇದಿಕೆಗೆ ಬಂದು ಅತಿಥಿ ಗಣ್ಯರೊಟ್ಟಿಗೆ ಸೇರ್ಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ. ಈ ಒಂದು ಸಮಾರಂಭದ ವೇದಿಕೆಯಲ್ಲಿ ಈ ಒಂದು ಸಮಾರಂಭದ ವೇದಿಕೆಯಲ್ಲಿ ಹಂಡ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಮತ್ತು ಸನ್ಮಿತ್ರರು ಆದಂತಹ ಕೆ ಪಿ ನಿರಂಜನ್ ಕಿತ್ತೂರು ಇವರನ್ನು ಕೂಡ ನಾನು ಆತ್ಮೀಯವಾಗಿ ಈ ಒಂದು ಸಮಾರಂಭಕ್ಕೆ ಸ್ವಾಗತವನ್ನ ಬಯಸ್ತೇನೆ. ಸ್ಟೇಜ್ ದಾನಿಗಳು ಕೂಡ ಇವರು. ವಿನಂತಿ, ನಿರಂಜನ್ ಕೆಪಿ ಕಿತ್ತೂರು ಸಹಕಾರ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಈ ಒಂದು ಸ್ಟೇಜಿನ ದಾನಿಗಳು ಕೂಡ, ಇವರಿಗೆ ಗೌರವಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ಮರಣೆಯನ್ನ ಮಾಡ್ತೇವೆ, ಸ್ಮರಿಸ್ತೇವೆ.
ನೀನು ಹೋಗಬೇಡ, ಇಲ್ಲೇ ಇರು, ವಿಡಿಯೋ ಮಾಡೋ ಮಾಡೋಕ್ಕೆ.
ಉಮೇಶ್ ಮಾರುತಿ ಅರ್ತ್ ಮೂವರ್ಸ್ ತಾಳೂರು ಇವರಿಗೆ ಭವ್ಯವಾದ ಸ್ವಾಗತ. ಶ್ರೀ ಧ್ರುವ ಶ್ರೀ ವಿಘ್ನೇಶ್ವರ ಬೋರ್ವೆಲ್ಸ್ ಹಂಡ್ಲಿ. ಈ ಸಮಾರಂಭದ ವೇದಿಕೆಯಲ್ಲಿ ಶ್ರೀ ಮಂಜು ವಿವೇಕರು, ಶ್ರೀ ಮಂಜೂರವರಿಗೆ ಎಚ್ ಪಿ ಎಲ್ ನ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಟ್ರೋಫಿಗಳ ಮತ್ತೋರ್ವ ದಾನಿಗಳಾದಂತಹ ಶ್ರೀಯುತ ದಿಲೀಪ್, ಟಿವಿಎಸ್ ಶೋರೂಮ್ನ ಮಾಲೀಕರು ದಿಲೀಪ್. ಸಮಾರಂಭದ ವೇದಿಕೆಯಲ್ಲಿ ಕಳೆದ ಅವಧಿಯಲ್ಲಿ ಅಲ್ಲಿ ಗ್ರಾಮ ಪಂಚಾಯಿತಿಯ ಶ್ರೇಯೋಭಿವೃದ್ಧಿಗಾಗಿ ಉತ್ತಮ ಕಾರ್ಯವನ್ನು ನಿರ್ವಹಿಸಿದಂತಹ ನಮ್ಮ ಸನ್ಮಿತ್ರರು ಮತ್ತು ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀ ಸತೀಶ್ ಟಿಎಲ್ ಮತ್ತು Shri Prithvi S B C cricketers ಮಾಲೀಕರು ಸಂಪಿಗೆದಾಳು, ಇವರೀರುವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸತೀಶ್ ಟಿಎಲ್ ಮತ್ತು ಶ್ರೀ ಪೃಥ್ವಿ ಸಂಪಿಗೆದಾಳು.
ತಮ್ಮ ವ್ಯವಹಾರವನ್ನಾಗ್ಲಿ ಜೀವನವನ್ನಾಗ್ಲಿ ಕಂಡುಕೊಳ್ತಕ್ಕಂತಹ ಅತ್ಯುತ್ತಮ ಸ್ನೇಹಿತರು ಸತೀಶ್ ಪಿ ಎಲ್ ಮತ್ತು ಶ್ರೀ ಪೃಥ್ವಿ ಎಸ್ ಬಿ ಸಿ ಬಗೆಯೋದು ಉಳೋದು ಎಲ್ಲದರಲ್ಲೂ ಕೂಡ ಸ್ನೇಹಿತರು. ಶ್ರೀಯುತ ಚಂದ್ರಪ್ಪನವರು ಹಣವನ್ನ ಸ್ಪಾನ್ಸರ್ ಆಗಿ ನೀಡಿರ್ತಕ್ಕಂಥವ್ರು. ನಾನು ಒಂದು ವಾರದ ಹಿಂದೆ ಬೆಂಗಳೂರಿಗೆ ಹೋದಾಗ ಹೋಗುವ ಮಾರ್ಗದಲ್ಲಿ ಒಂದು ಬ್ಯಾನರ್ ಅನ್ನು ನೋಡಿದೆ. ಬೆಂಗಳೂರಿನಲ್ಲಿ ಬೆಳೀಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆರೈಕೆ. ಆ ಶ್ರೀ ಮೂರ್ತಿ ಸಮಾಜ ಸೇವಕರು ಬೆಟ್ಟದಳ್ಳಿ ಇವರಿಗೆ ಎಚ್ ಬಿ ಎಲ್ ನ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ. ಶ್ರೀ ನಾಗೇಶ್ ಮಳಗಲಿ, ಶ್ರೀ ನಾಗೇಶ್ ಮಳಗಲಿ, ನಿಮ್ಮ ಮಾರ್ಗದರ್ಶನ ಕಿರಿಯ ಹುಡುಗರಿಗೆ ಇದೇ ರೀತಿಯಲ್ಲಿ ಇರಲಿ ಸರ್. ಮುಖ್ಯವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅಂಡ್ಲಿ ಕೃಷಿ ಪತ್ತಿನ ಕೃಷಿ ಪತ್ತಿನ ಸಹಕಾರ ಬ್ಯಾಂಕಿನ ಸ್ನೇಹಜೀವಿ ಹೋಟೆಲ್ನ ಮಾಲೀಕರು ಆದಂತಹ ಶ್ರೀಯುತ ಮಿಸ್ಟರ್ ಗಣೇಶ್ ಈ ಒಂದು ಕ್ರೀಡಾಕೂಟದ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಶ್ರೀಯುತ ಆಲೂರಿನ ಮಿಸ್ಟರ್ ಗಣೇಶ್ ಅವರಿಗೆ ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮನ್ನು ನಾನು ಆತ್ಮೀಯವಾಗಿ ಒಂದು ಬಹುಮಾನ ವಿತರಣಾ ಸಮಾರಂಭಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಈ ದಿನದ ಮಧ್ಯಾಹ್ನದ ಎಲ್ಲ ಕ್ರೀಡಾಪಟುಗಳಿಗೆ ಮತ್ತು ಸಾರ್ವಜನಿಕರಿಗೆ ಅನ್ನದಾನವನ್ನು ನೀಡಿದಂತಹ ಅನ್ನದಾನಿಗಳು ಇವರಿಗೆ ನಾವು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
H P L season one ಎಂಬ ಕ್ರಿಕೆಟ್ ಎಂಬ ಆಯೋಜನೆಯನ್ನು ನಮ್ಮ ಹಂಡ್ಲಿ ಪಂಚಾಯತಿಯ ಸರ್ವ ಜನಾಂಗಕ್ಕೂ ಒಂದು ಸುಸಜ್ಜಿತ ದಿನವಾಗಿರುತ್ತದೆ. ಈ ದಿನ ನನ್ನನ್ನು ಕರೆಸಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಈ ಕ್ರಿಕೆಟ್ ಪ್ರೇಮಿಗಳಿಗೆ ನನ್ನ ಧನ್ಯವಾದಗಳು. ಹಾಗೆಯೇ ಈ ಒಂದು ಒಂದು ಸಹಾಯ ಮಾಡಿರುತ್ತಾರೆ. ಹಾಗಾಗಿ ಈ ಕ್ರಿಕೆಟ್ ದಾನಿಗಳಲ್ಲಿ ನಮ್ಮ ಮಂಜುನಾಥ್ ಡೆವಲಪರ್ಸ್ ಹಾಗೂ ಉದ್ಯಮಿಗಳು.
ಬೇಕು. ಅವರಿಗೆ ಒಂದು ಗ್ರೌಂಡ್ ಅನ್ನ ತಯಾರು ಮಾಡೋದಿರ್ಬೋದು, ಮಾರ್ಕಿಂಗ್ ಮಾಡೋದಿರ್ಬೋದು, ಟೇಪ್ ಕಟ್ಟೋದಿರ್ಬೋದು, ಪ್ರತಿಯೊಂದು ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲದಕ್ಕೂ ಕೂಡ ತುಂಬಾ ಸೊಗಸಾಗಿ ಅವರು ಕೆಲಸವನ್ನ ಮಾಡಿದ್ದಾರೆ. ಅವ್ರು ಕಲರ್ಫುಲ್ ಆಗಿ ಇಲ್ದಲೇ ಇರ್ಬೋದು, ಆದ್ರೆ ನಾವು ಕಲರ್ಫುಲ್ ಆಗ್ಲಿಕ್ಕೆ ಅವರ ಪರಿಶ್ರಮ, ಬೆವರ ಹನಿ ಬಹಳ ಮುಖ್ಯ ಅಂತೇಳಿ ನಾನು ಭಾವಿಸ್ತೇನೆ. ಆಯೋಜಕರ ಪರವಾಗಿ, ಎಚ್ ಪಿ ಎಲ್ ನ ಪರವಾಗಿ ನಿಮಗೆ ಹನ್ನೆರಡು ಜನರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಮಣಿ, ಬಾ ಮಣಿ. ಏಯ್ ಏಯ್, ಬಾಯಲ್ಲಿ.
ಈ ಒಂದು
ಕಟ್ಟಿದ್ರೆ ಈ ಗ್ರೌಂಡ್ ಇದನ್ನ ಫುಲ್ ಮಾಡ್ಕೊಡ್ಬೋದಾಗಿತ್ತು. ಹಾಗಾಗಿ ಅವರ ಸಹಕಾರನ ಯಾವುದೇ ಕಾರಣಕ್ಕೂ ಮರಿಬಾರ್ದು ನಾವು. ಇವತ್ತೇನೋ ನಾವು ಆಟ ಆಡ್ತಾ ಇದ್ದೀವಿ ಅಂದ್ರೆ ಅವ್ರದ ಒಂದು ಯಾವುದೇ ಕಾರಣಕ್ಕೂ ಒಂದು ಪ್ರತಿ ಬಾಲ್ಗೂ ನಾವು ಅವ್ರು ನೆನೆಸ್ಕೊಂತ ಇದ್ವಿ. ಏ, ಸಂತೋಷವಾಗಿತ್ತು. ಮತ್ತೆ ಜೀ- ಜೀವನದಲ್ಲಿ ಒಂದ್ ಎರಡ್ ಮೂರು ಜಾಗಕ್ಕೆ ನಾವು ಹೋಗ್ಬಾರ್ದು. ಯಾವ್ದಕ್ ಗೊತ್ತಾ? ಒಂದು ಅಂಪೈರ್ಶಿಪ್ ಹೋಗ್ಬಾರ್ದು. ಅಲ್ಲ ಅಲ್ಲ, ನಾವು ಸ್ವತಃ ಅನುಭವಿಸಿದ.
ಮಟ್ಟದಲ್ಲಿ ಈ ರೀತಿಯ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡೋದು ಬಹಳ ಕಷ್ಟಕರವಾದ.